ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ.
ಹ್ಞೂ
ನಾವಿವತ್ತು ಚಳ್ಳಕೆರೆ ಹತ್ರ ದುರ್ಗಾವರದಲ್ಲಿದ್ದೀವಿ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ, ಚಳ್ಳಕೆರೆ ಹತ್ರ ದುರ್ಗಾವರದಲ್ಲಿದ್ದೀವಿ. ನಾವು ಇವರಿಗೆ ನಮ್ಮ ಜೊತೆ ನಿಂಗಣ್ಣ ಅಂತೇಳಿ ಇದ್ದಾರೆ. ಇವರು ಪ್ರಗತಿಪರ ರೈತರು ಮತ್ತು ಕೃಷಿಕ ಇದರಲ್ಲಿ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಎಷ್ಟು ಪ್ರಶಸ್ತಿ ಅಂತೇಳಿ ಹೇಳ್ತೀನಿ ನಿಮಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಬೆಲ್ ಐಕನನ್ನು ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಇವತ್ತು ನಮ್ಮ ಜೊತೆ ನಿಂಗಣ್ಣರಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಹೋಗೋಣ. ನಮಸ್ಕಾರ ನಿಂಗಣ್ಣರೇ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಲಿಂಗಣ್ಣ ಅಂತೇಳಿ, ಚಳ್ಳಕೆರೆ ತಾಲೂಕು, ದುರ್ಗಾವರ ದುರ್ಗಾವರ ರಂಗಾಚಾರ ತೋಟ ಅಂತೇಳಿ.
ಹ್ಞೂ, ದುರ್ಗಾವರ, ರಂಗಾಚಾರ್ಯ ತೋಟ.
ಹ್ಞೂ
ಅಣ್ಣ, ಈಗ ಎಷ್ಟು ವರ್ಷದಿಂದ ನೀವು ಕೃಷಿಕರಾಗಿದ್ದೀರಾ? ನಿಮ್ಗೇನೇನು?
ನಾನು ಒಂದು ಇಪ್ಪತ್ತು ವರ್ಷದಿಂದನ ತೋಟಗಾರಿಕೆ ಬೆಳೆ, ದಾಳಿಂಬ್ರೆ, ಪಪ್ಪಾಯಿ, ಲಿಂಬು ಇದನ್ನೆಲ್ಲ ಬೆಳೀತಾ ಇದ್ವಿ.
ಹಾಂ ಹಾಂ ಹೌದು.
ಈಗ ಇದು ಆರನೇ ಸಾರಿ ಪಪ್ಪಾಯಿ ನಾನು ಹಾಕ್ತಿರೋದು, ಪಪ್ಪಾಯಿ ಹಾಕ್ತಿರೋದು ಆರನೇ.
ಇದು ಆರನೇ ಬಾರಿ ಪಪ್ಪಾಯ ಹಾಕ್ತಿರೋದು. ಹಾಂ, ಈಗ ಯಾವ ಥರ ನೀವು ಪಪ್ಪಾಯ ಬೆಳಿತಿದ್ರ? ಇದು ಯಾವ ತಳಿ?
ಈ ಮುಂಚೆ ಎಲ್ಲನ red lady seven eight six ಅಂತ ಹಾಕ್ತಾಯಿದ್ವಿ.
ಹಾಂ
ಅದಕ್ಕೆ ವೈರಸ್ಸು ಜಾಸ್ತಿ ಬರೋದು.
ಹಾಂ
ಹಂಗಾಗಿ ಈ ಸರಿ ಚೇಂಜ್ ಮಾಡಿದ್ವಿ. ಹೋದ ಸರಿ ಈ ಸರಿ ಚೇಂಜ್ ಮಾಡಿದ್ವಿ.
ಹ್ಞೂ, ಪಂದ್ರ ಪಂದ್ರ ತಳಿಯನ್ನು ಹಾಕಿದ್ದೀರ.
ಪಂದ್ರ ಪಂದ್ರ ಅಂತೇಳಿ ಇದು ತಳಿ, ಪಂದ್ರ ತಳಿ ಹಾಕಿದ್ವಿ.
ಓಕೆ.
ಪಂದ್ರ ತಳಿ ಹಾಕಿ ನಾವು ಜಾಸ್ತಿ ಸಾವಯವ ಕೃಷಿ ಮಾಡ್ತಾ ಇದೀವಿ.
ಹಾಂ ಹಾಂ
ಸಾವಯವ ಕೃಷಿ ಅಂತಂದರೆ ಆರ್ಗಾನಿಕ್ ಗೊಬ್ಬರ, ಮತ್ತು ಅದ್ರ ಜೊತೆಗೆ ಒಂದು ಗಿಡಕ್ಕೆ ನಾವು ಎರಡು ಕೆ ಜಿ ರೆಕಮೆಂಡ್ ಮಾಡಿದ್ವಿ.
ಹಾಂ ಹಾಂ ಯಾವ ಥರ ಕೊಟ್ಟಿದ್ದೀರಾ ಟ್ರೀಟ್ಮೆಂಟ್?
ಈ ಈ ಕಡೆ ಒಂದು ಕೆ ಜಿ ಹಾಕಿದ್ವಿ, ಈ ಕಡೆ ಒಂದು ಕೆ ಜಿ ಹಾಕಿದ್ವಿ, ಈ ಕಡೆ ಒಂದು ಕೆ ಜಿ.
ಈ ಕಡೆ ಒಂದು ಕೆ ಜಿ, ಈ ಕಡೆ ಒಂದು ಕೆ ಜಿ.
ಮತ್ತು ಎರಡು ಟಬ್ಬು ಕೊಟ್ಟಿಗೆ ಗೊಬ್ಬರ, ಎರಡು ಎರಡು ಕೆ ಜಿ ಆರ್ಗಾನಿಕ್ಕು, ಎರಡು ಟಬ್ಬು ಕೊಟ್ಟಿಗೆ ಗೊಬ್ಬರ ಕೊಟ್ಟು ನೀರು ಬಿಟ್ಟು ಚೆನ್ನಾಗಿ ನಾವು ನಮ್ಮ ವಿವೋ ಮಾರ್ಟ್ದು ಎರಡು ಲೀಟ್ರು ಗಿಡಕ್ಕೆ, ಆ ಕಡೆಗೆ ಒಂದು ಲೀಟ್ರು, ಈ ಕಡೆಗೆ ಒಂದು ಲೀಟ್ರು, ಎರಡು ಲೀಟ್ರು ಡ್ರಂಚಿಂಗ್ ಮಾಡಿದ್ವಿ.
ಹಾಂ, ಎರಡು ಟಬ್ಬು ಕೊಟ್ಟಿಗೆ ಗೊಬ್ಬರ ಅದ್ರ ಮೇಲೆ. ಹಾಂ, ಓಕೆ. ಹಾಂ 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 ಯಾವ್ದ್ಯಾವುದು?
ಡೆವಲಪರು, ಗ್ರೋತು, ಕಿಂಗು ಈ ಮೂರನ್ನು ಕಲಿಸ್ಬಿಟ್ಟು ಎರಡು ಲೀಟ್ರ್ ಕೊಟ್ಟಿದ್ವಿ.
ಹಾಂ, ಡೆವಲಪರ್. ಹಾಂ ಹಾಂ
ಅದರಿಂದ ಈ ಥರ ಇಳುವರಿ ಬರೋಕ್ಕೆ ನಮಗೆ ಅದ್ಭುತ, ಒಳ್ಳೆ ಇಳುವರಿ ಐತೆ, ಒಳ್ಳೆ ಸೈಜ್ ಐತೆ, ಎಲ್ಲ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗೈತೆ.
ಹಾಂ, ಒಳ್ಳೆ ಅದ್ಭುತ. ಹಾಂ, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ಡಿಸೀಸ್ ಯಾವುದೂ ನಿಮಗೆ ತೊಂದರೆ ಇಲ್ಲ.
ಇಲ್ಲ, ಅಷ್ಟು ನಮಗೆ ಡಿಸೀಸೇ ಇಲ್ಲ, ಕಡಿಮೆ.
ಹಾಂ, ಯಾಕಂದರೆ ನೀವು ಮಾಡ್ತಿರೋದೇ ಟೋಟಲಿ ಆರ್ಗ್ಯಾನಿಕ್, ಸಾವಯವದಲ್ಲಿ.
ಹಾಂ, ಆರ್ಗಾನಿಕ್. ಹೌದು
ಕೆಳಗಡೆ ಎರಡು ಕೆ ಜಿ ಸಾವಯವ ಗೊಬ್ಬರ ಕೊಟ್ಟಿದ್ರೆ, ಆ ಕಡೆ ಒಂದು ಕೆ ಜಿ, ಈ ಕಡೆ ಒಂದು ಕೆ ಜಿ, ಎರಡು ಲೀಟ್ರು ಡೆವಲಪರ್ ಕಿಸನ್ ಕಿಂಗ್ ಗ್ರೋತ್ ಕೊಟ್ಟಿದ್ದೀರಾ.
ಹೌದು, ಡ್ರಂಚಿಂಗ್ ಮಾಡಿದ್ವಿ.
ಓಕೆ, ಈಗ ಇದು ಎಷ್ಟನೇ ಕಟಿಂಗ್ ಆಗಿದೆ ನಾನು ನಿಮ್ಮದು?
ಇದು ನಮಗೆ ಇದು ಆರನೇ ಕಟಿಂಗ್ ಇವಾಗ ಮಾಡಿದರೆ, ಆರನೇ ಕಟಿಂಗು.
ಇವಾಗ ಮಾಡಿದರೆ ಆರನೇ ಕಟಿಂಗು. ಅಂದರೆ ಸ್ನೇಹಿತರೆ ನೋಡ್ಬೋದು ನೀವು, ಆರನೇ ಕಟಿಂಗು, ಆರನೇ ಕಟಿಂಗಲ್ಲೂ ಇಷ್ಟು ನಿಮಗೆ ಕಾಣ್ತಾ ಇದೆ. ಈಗ ಫಸ್ಟ್ನೇ ಕಟಿಂಗ್ ಅಂತ ಅಂದರೆ ನಮಗೆ ಇಲ್ಲಿ ಬ್ರಾಂಚ್ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ಇದು ಫಸ್ಟ್ನೇ.
ಹೌದು ಹೌದು
ನಿಮಗೆ ನಂದು ಹಳೆ ಫೋಟೋಸು ವಿಡಿಯೋ ಇದೆ, ನಾನು ಅದು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ. ಇಲ್ಲಿಗೆ ಐದು ಕಟಿಂಗ್ ಆಗಿದೆ. ಇದು ಆರನೇ ಕಟಿಂಗ್. ಆರನೇ ಕಟಿಂಗ್ ಆದರೆ ಇವಾಗ ಇಲ್ಲಿ ಈ ರೇಂಜಿಗನ ಬರುತ್ತೆ.
ಹೌದು, ಈ ರೇಂಜ್ಗನ ಬರುತ್ತೆ.
ಅಂದರೆ ನಿಮಗೆ ಒಂದು ಸರಿಗೆ ನಿಮ್ಗೆ ಎಷ್ಟು ಆ, ಇದು ಬರ್ತಾ ಇದೆ.
ಈಗ ನಮಗೆ ಮೊನ್ನೆ ಕಟಿಂಗ್ ಮಾಡಿರೋದು ಒಂದು ಡೆಲ್ಲಿ ಕಟಿಂಗ್ ಕೊಟ್ಟಿರೋದು ಹನ್ನೆರಡು ಟನ್ ಕೊಟ್ಟಿದ್ವಿ.
ಓಕೆ. ಹನ್ನೆರಡು ಟನ್ನು.
ಹಾಂ, ಅದಕ್ಕಿಂತ ಬೆಂಗಳೂರು ಕಟಿಂಗ್ ಕೊಟ್ಟಿದ್ವಿ, ಮೂರು ಟನ್ನು, ಎರಡೂವರೆ ಟನ್ನು ಈ ಥರ ಕೊಟ್ಟಿದ್ವಿ.
ಹಾಂ ಹಾಂ
ಮೊನ್ನೆ ಡೆಲ್ಲಿ ಕಟಿಂಗು, ಇವಾಗ ನೆಕ್ಸ್ಟು ಡೆಲ್ಲಿ ಕಟಿಂಗ್ ನಾಳೆ ನಾಡ್ದು ಮಾಡ್ತಾರೆ.
ಓಕೆ. ಈಗ ನೀವು ಈ ಇದ್ರ ಜೊತೆಗೆ ನಿಮಗೆ ಅಡಿಕೆ ಗಿಡನೂ ಇದೆ.
ಅಡಿಕೆ ಈಗ ನಮಗೆ ಇದು ಗಿಡ ಇಟ್ಟು ನವಂಬರ್ ಇಪ್ಪತ್ತ್ಮೂರಕ್ಕೆ ಮೂರು ವರ್ಷ ಆಗುತ್ತೆ.
ಹಾಂ ಹಾಂ
ಆಲೇ ಅಲ್ಲೊಂದು ಇಲ್ಲೊಂದು ಗಿಡ ಎಲ್ಲನೂ ನಮಗೆ ಹಿಂಗಾರು ಓಪನ್ ಆಗ್ತಾ ಐತೆ.
ಹಿಂಗಾರು ಕೂಡ ಓಪನ್ ಆಗ್ತದೆ. ಹಾಂ ಇದಕ್ಕೂ ಕೂಡ ಕೊಡ್ತಾ ಇದ್ದೀರಾ ಸೇಮು?
ಇನ್ನು ಪೂಜೆ ಕೂಡ ಮಾಡಿಲ್ಲ. ಹೌದೌದು, ಸೇಮ್ ಸೆಂಟ್ರಿಗೆ ಹಾಕಿದ್ವಿ. ಅಡಿಕೆಗೂ ಉಪಯೋಗ ಆಯ್ತು, ಪಪ್ಪಾಯಿಗೂ ಉಪಯೋಗ
ಹಾಂ, ಅಂದರೆ ನೀವು ಏನು ಮಾಡಿದ್ರ ಪಪ್ಪಾಯಿಗೂ ಅಡಿಕೆಗೂ ಎರಡಕ್ಕೂ ಬರ್ಬೇಕಂತೇಳಿ.
ಬರ್ಬೇಕಂತ ಹೇಳ್ಬಿಟ್ಟು ಸೆಂಟ್ರಿಗೆ ಹಾಕಿದ್ವಿ. ಈ ಅಡಿಕೆ ಪಪ್ಪಾಯಿಗೆ ಸೆಂಟ್ರಿಗೆ ಹಾಕಿದ್ವಿ,
ಹಾಂ ಓಕೆ ಹಾಂ ಓಕೆ. ನೋಡಿ ಸ್ನೇಹಿತರೆ, ಇವರಿಗೆ ನಾವು ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ವಿವಾ ಮಾರ್ಟಿಂದ ಕಿಸನ್ ಕಿಂಗು ಡೆವಲಪರ್ ಗ್ರೋತನ್ನು ಡ್ರಿಂಚಿಂಗಲ್ಲಿ ಕೊಡ್ತಾ ಇದ್ದೀವಿ. ಹಂಗಾಗಿ ಸ್ಪ್ರೇನು ಮಾಡಿದ್ದಾರೆ.
ಡ್ರೆಂಚಿಂಗ್ ಕೊಟ್ಟಿದ್ವಿ, ಮತ್ತು ಸ್ಪ್ರೇನು ಮಾಡಿದ್ವಿ.
ಸ್ಪ್ರೇನು ಕೊಟ್ಟಿದ್ದಾರೆ. ಅಂದರೆ ಸ್ಪ್ರೇ ಅದು ನೋಡ್ಕೊಂಡು ಯಾವ ಟೈಮಲ್ಲಿ ಬೇಕು ಅಂತೇಳಿ ಇವರು ಇಂಥ ಟೈಮಲ್ಲಿ ಕೊಡ್ಬೇಕನ್ನೋ ಟೈಮಲ್ಲಿ ಮಾತ್ರ ಅದು ನೋಡಿಬಿಟ್ಟು ಕರೆಕ್ಟಾಗಿ ಕೊಡ್ತಾರೆ.
ಹಾಂ.
Okay, thank you thank you ಸ್ನೇಹಿತರೆ.